ನಮಸ್ತೆ ಸ್ನೇಹಿತರೆ, ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಈಗಾಗಲೇ ನಿಮಗೆ ಒಂದು ವಿಷಯ ಗೊತ್ತಾಗಿರುತ್ತೆ, ಈ ಒಂದು ಚಾನಲ್, ನಿಮ್ಮ ಯೂಟ್ಯೂಬ್ ಚಾನಲ್ ಈಗ 1000 ಸಬ್ಸ್ಕ್ರೈಬರ್ಸ್ನ ಪೂರೈಸಿದೆ. ಇದು ಈ ಒಂದು ಚಾನಲ್ ನಿನ್ನೆ ತಾನೇ 1000 ಸಬ್ಸ್ಕ್ರೈಬರ್ಸ್ನ ಪೂರೈಸಿದೆ. ಆದ್ದರಿಂದ ಈ ಒಂದು ವಿಡಿಯೋದಲ್ಲಿ ಯಾರೆಲ್ಲ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಈ ಚಾನಲ್ನ ಪ್ರತಿಯೊಬ್ಬ ಸಬ್ಸ್ಕ್ರೈಬರ್ಸ್ಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ. ಅಂತಂದರೆ ಈ ಒಂದು ಚಾನಲ್ನ ಸ್ಟಾರ್ಟ್ ಮಾಡಿದ್ದು ಉದ್ದೇಶನೇ ಸ್ಟೂಡೆಂಟ್ಸ್ಗಳಿಗೆ ಎಲ್ಪ್ ಆಗಲಿ ಅನ್ನೋದಕ್ಕೋಸ್ಕರ. ಸೊ ನನಗೆ ಏನು ವಿಷಯ ಗೊತ್ತಿರುವಂಥದ್ದೇ, ಆ ಒಂದು ವಿಷಯಗಳನ್ನು ನನ್ನಿಂದ ಒಂದು ನಾಲ್ಕು ಜನಕ್ಕಾದರೂ ಅದು ಉಪಯುಕ್ತ ಆಗಲಿ, ನಾಲ್ಕು ಜನಕ್ಕೆ ತಿಳಿಯೋ ಥರ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ನಾನು ಈ ಚಾನಲ್ನ ಓಪನ್ ಮಾಡಿ, ಜನಕ್ಕೆ ಉಪಯುಕ್ತ ಆಗಲಿಲ್ಲ ಅಂದರೂ ಅಟ್ಲೀಸ್ಟ್ ಒಬ್ರಿಗಾದರೂ ಅದು ಉಪಯುಕ್ತ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಚಾನಲ್ನ ನಾನು ಇಷ್ಟು ದಿನಗಳ ಕಾಲ ಮುಂದುವರ್ಸ್ಕೊಂಡು ಬಂದಿರೋವಂಥದ್ದು. ಈಗ ಇದಕ್ಕೆ ನಿನ್ನೆ ತಾನೇ 1000 subscribers ಕಂಪ್ಲೀಟನ್ನು ಮಾಡಿದೆ ಈ ಒಂದು ಚಾನಲ್ಲು. ಇದರಲ್ಲಿ ಬಂದು ಜಾಸ್ತಿ ಬೆಂಗಳೂರು ಯೂನಿವರ್ಸಿಟಿಯ ಒಂದು ಮಾಸ್ಟರ್ ಡಿಗ್ರಿಯ ಅಡ್ಮಿಷನ್ ಪ್ರೋಸೆಸ್ ಬಗ್ಗೆನೇ ಜಾಸ್ತಿ ವೀಡಿಯೋಗಳನ್ನ ನಾನು ಮಾಡಿರೋವಂಥದ್ದು. ಹಾಗೆ SSP scholarship related ವೀಡಿಯೋಸ್ಗಳನ್ನು ಕೂಡ ತುಂಬ ವೀಡಿಯೋಗಳನ್ನ ಅದರಲ್ಲಿ ಬೆಂಗಳೂರು ಯೂನಿವರ್ಸಿಟಿಯ ಒಂದು ಮಾಸ್ಟರ್ ಡಿಗ್ರಿ ಒಂದು ಕೋರ್ಸ್ಗೆ ಅಡ್ಮಿಷನ್ ಆಗುವಂತಹ ಸ್ಟೂಡೆಂಟ್ಸ್ಗಳು ತುಂಬಾ ಚೆನ್ನಾಗಿ ನೀವು ರೆಸ್ಪಾನ್ಸನ್ನು ಮಾಡ್ತಾಯಿದ್ರಿ, ತುಂಬ ಚೆನ್ನಾಗಿ ನೀವುಗಳು ಸಪೋರ್ಟನ್ನು ಮಾಡಿದ್ದೀರಾ ಆ ಒಂದು ವೀಡಿಯೋಗಳಿಗೆ. ಸೊ ಅದರಿಂದ ಎಷ್ಟೋ ನಾನು ಕೊಟ್ಟಂತಹ ಇನ್ಫಾರ್ಮೇಷನ್ನಿಂದ ಕೆಲವ್ರಿಗಾದರೂ ಸ್ವಲ್ಪ ಉಪಯುಕ್ತ ಆಯ್ತಲ್ಲ ಅನ್ನೋದೇ ನನಗೆ ಒಂದು ಖುಷಿ. ಸೊ ಈ ಒಂದು ಸಣ್ಣ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರೋವಂಥದ್ದು. ಸೊ ಯಾರೆಲ್ಲ ಇಷ್ಟು ದಿನ ಇದಕ್ಕೆ ಸಪೋರ್ಟನ್ನು ಮಾಡಿದ್ದೀರಾ, ಪ್ರತಿಯೊಬ್ಬರಿಗೂ ಕೂಡ ಪೂರ್ವಕ ಹೃತ್ಪೂರ್ವಕ ಧನ್ಯವಾದಗಳು. ಸೊ ಇದಕ್ಕೆ ಧನ್ಯವಾದಗಳು ಅಂತ ಹೇಳಿದ್ರು ತುಂಬ ಸಣ್ಣ ಪದ ಆಗುತ್ತೆ. ಸೊ ಆದರೂ ಕೂಡ ಧನ್ಯವಾದಗಳನ್ನು ನಿಮಗೆ ಹೇಳಲೇಬೇಕು. ಇದೇ ರೀತಿ ನಿಮ್ಮ ಒಂದು ಬೆಂಬಲ, ಸಪೋರ್ಟ್ ಇದೇ ರೀತಿ ಈ ಒಂದು ಚಾನಲ್ ಮೇಲೆ ಇರಲಿ. ಯಾವ ಒಂದು ನಂಬಿಕೆಯನ್ನು ಇಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ನ ಮಾಡಿದ್ದೀರಾ, ಆ ಒಂದು ನಂಬಿಕೆಯನ್ನು ನಾನು ಉಳಿಸ್ಕೊಳ್ಳೋಂಥ ಪ್ರಯತ್ನವನ್ನು ಮಾಡ್ತೀನಿ. ಈ ಒಂದು ಮುಂದಿನ ದಿನಗಳಲ್ಲಿ ಈ ಚಾನಲ್ನಿಂದ ನಿಮಗೆ ಉಪಯುಕ್ತವಾಗುವಂತಹ ವೀಡಿಯೋಸ್ಗಳು, ಉಪಯುಕ್ತವಾಗುವಂತಹ ಒಂದು ಕಂಟೆಂಟ್ಗಳ ಮೇಲೆ ಆ ವೀಡಿಯೋಗಳು ಕಂಟಿನ್ಯೂಸ್ ಆಗಿ ಬರ್ತಾ ಹೋಗ್ತವೆ. ಅದು ಅಡ್ಮಿಷನ್, ಬೆಂಗಳೂರು ಯೂನಿವರ್ಸಿಟಿಯ ಒಂದು ಅಡ್ಮಿಷನ್ಸ್ ರಿಲೇಟೆಡ್ ಆಗಿರ್ಬೋದು, ಸ್ಕಾಲರ್ಶಿಪ್ ರಿಲೇಟೆಡ್ ಆಗಿರ್ಬೋದು, ಹಾಗೆ ಇನ್ನು ಮುಂದಿನ ದಿನಗಳಲ್ಲಿ KAS ಮತ್ತು IAS related ಕೆಲವೊಂದು ತುಂಬ ಇಂಪಾರ್ಟೆಂಟ್ ಆಗುವಂತಹ ಕಂಟೆಂಟ್ಗಳ ಮೇಲೆ, ಸೊ ಆ ಒಂದು ವಿಷಯಗಳ ಮೇಲೂ ಕೂಡ ವೀಡಿಯೋಗಳನ್ನ ಮಾಡ್ತಾ ಹೋಗ್ತೀನಿ. ಇದಕ್ಕೆ ನಿಮ್ಮ ಒಂದು ಸಪೋರ್ಟು, ಬೆಂಬಲ ಬೇಕು. ಈ ಒಂದು ಚಾನಲ್ಲು ಕಂಪ್ಲೀಟಾಗಿ ಸ್ಟೂಡೆಂಟ್ಸ್, ವಿದ್ಯಾರ್ಥಿಗಳಿಗಾಗಿ ಇರುವಂತಹ ಒಂದು ಯೂಟ್ಯೂಬ್ ಚಾನಲಾಗಿ ಮಾರ್ಪಡುತ್ತೆ. ಈ ಒಂದು ಚಾನಲ್ಗಳಲ್ಲಿ ನಿಮ್ಮ ಪ್ರತಿಯೊಬ್ಬರ ಸಪೋರ್ಟು ಮತ್ತು ಬೆಂಬಲ ಇದೇ ರೀತಿ ನೀಡಲಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ. ಹಾಗೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. Once again, thank you so much for all your support.